76ನೇ ವರ್ಷದ ಗಣರಾಜ್ಯೋತ್ಸವದ ಶುಭಾಶಯಗಳು. ಏನು ನಮ್ಮ ಹರಿನಗರ ಗ್ರಾಮಸ್ಥರು ಎಲ್ಲರೂ, ಅಣ್ಣ ತಮ್ಮಂದಿರು, ಅಕ್ಕ ತಮ್ಮಂದಿರು, ತಾಯಿ ತಂದೆ ಎಲ್ಲ ನಮ್ಮ ಹಿರಿಯರು ಎಲ್ಲರೂ ಕೂಡ ಏನು ಅವರು ಕನಸಿದೆ, ಆ ಕನಸಿಗೆ ನಮ್ಮ ಜನಪ್ರಿಯ ಶಾಸಕರು ನಾವು ಸದಾಕಾಲ ಇರ್ತೀವಿ. ಅವ್ರ ಶಾಲೆ ಆಗಲಿ, ಅವ್ರ ಭವನ ಆಗಲಿ, ಇನ್ನೂ ಹತ್ತಷ್ಟು ಮಾಡ್ತೀವಿ ಅಂದರೂ ನಾವಿಬ್ಬರು ಶಕ್ತಿಶಾಲರಾಗಿ ನಿಂತ್ಕೊಂಡು ಕೆಲಸವನ್ನು ಮಾಡಿಕೊಡ್ತೀವಿ ಅಂತ ಹೇಳ್ತೀವಿ. ಯಾಕೆಂದರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾಹೇಬರು ಏನು ಸಂವಿಧಾನವನ್ನು ರಕ್ಷಣೆ ಮಾಡಿದ್ದಾರೆ, ಆ ಒಂದು ಕಾರ್ಯಕ್ರಮಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕು ಹೇಳಿದ್ದಾರೆ. ಆ ಹಕ್ಕು ಎಲ್ರಿಗೂ ಸಿಗಬೇಕು, ಎಲ್ಲರೂ ಸಮಾನವಾಗಿ ಜೊತೆಯಲ್ಲಾಗಿ ಕೆಲಸ ಮಾಡಬೇಕು ಅಂತ ಇದ್ದೀವಿ. ಅದೇ ಥರ ನಮ್ಮ ಹರಿನಗರ ಗ್ರಾಮಸ್ಥರು ಏನು ವಿಶ್ವಾಸ ಇಟ್ಟವ್ರೆ, ಆ ವಿಶ್ವಾಸಕ್ಕೆ ನಾವು ನಮ್ಮ ಜನಪ್ರಿಯ ಶಾಸಕರು ನಾವಿದ್ದೀವಿ.
ಸೂರ್ಯ ಚಂದ್ರ ಇರೋವರೆಗೂ ಅಂಬೇಡ್ಕರ್ ಅವರು ಇವತ್ತು ನಮಗೆ ಸಂವಿಧಾನ ಕೊಟ್ಟಿದ್ದಾರೆ ಮತ್ತು ಶೋಷಿತರ ಪರವಾದ, ದಮನಿತರ ಪರವಾದ ನಿರ್ಧಾರ ತಗೊಂಡಿದ್ದಾರೆ. ಅದು ಶಾಶ್ವತವಾಗಿರ್ತಾರೆ ಅಂಬೇಡ್ಕರ್ ಅನ್ನೋ ಒಂದು ಮಾತಿದೆ ಸರ್.
ಖಂಡಿತ ಇರ್ತಾರೆ, ಅಂಬೇಡ್ಕರು ಇದ್ದೇ ಇರ್ತಾರೆ. ಯಾಕೆ ಅಂದರೆ
ದೂರಾಲೋಚನೆ ಯಾವಾಗಲೂ ಕೂಡ ಬಡವರ ಪರವಾದ, ಶೋಷಿತರ ಪರವಾದ, ಅದೇ ಚಿಂತನೆಯಲ್ಲೇ ಅವರೆಲ್ಲ ಸಂವಿಧಾನ ರಚನೆ ಮಾಡಿದ್ದಾರೆ. ಅದಕ್ಕೆಲ್ಲ ನ್ಯಾಯ ಸಿಗ್ತಾ ಇದೆ ಇವತ್ತಿನ ವ್ಯವಸ್ಥೆಯಲ್ಲಿ ಎನಿಸ್ತಾ ಇದೆ.
ಇಡೀ ದೇಶದಲ್ಲಿ ಜನ ನ್ಯಾಯ ಕೊಡ್ತಾ ಇದ್ದಾರೆ. ಆದರೆ ಅದ್ರ ಪರವಾಗಿ ರಾಜಕಾರಣಿಗಳು ನಿಂತ್ಕೊಂಡು ನ್ಯಾಯವನ್ನು ಎಲ್ಲೂ ಅನ್ಯಾಯದಂಗೆ ಕೆಲಸವನ್ನು ಮಾಡ್ಕೊಂಡು ಹೋಗ್ಬೇಕಾಗುತ್ತೆ. ಎನಿ ಪಕ್ಷ ಇರ್ಬೋದು, ಯಾವುದೇ ಪಾರ್ಟಿ ಅಂತಲ್ಲ. ಯಾಕೆಂದರೆ ಇವತ್ತು ಒಂದು ಕಾರ್ಪೊರೇಟ್ರಲ್ಲ, ಒಬ್ಬ ಪಂಚಾಯಿತಿ ಸದಸ್ಯರಾಗಿರೋದು ಕೂಡ ಏನಾದರೂ ಇವತ್ತು ಕ್ಯಾಟಗಿರಿಗಳು ಪ್ರತಿಯೊಂದು ಆಗಿದೆ ಅಂತ ಹೇಳಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರಿಂದ, ಸಂವಿಧಾನದಿಂದ. ಹಾಗಾಗಿ ಜನ ಯಾವತ್ತೂ ತಪ್ಪೋದಿಲ್ಲ. ಆದರೆ ನಾವೆಲ್ಲ ರಾಜಕಾರಣಿಗಳು ಅದರ ತಕ್ಕಾಗಿ ಏನು ಬರೆದಿದ್ದಾರೆ ಅಂತ ಆಯಾ ಗ್ರಾಮದಲ್ಲಿ, ಆಯಾ ಕ್ಷೇತ್ರದಲ್ಲಿ ಆ ಜನನ ಕರ್ಕೊಂಡು ವಿಶ್ವಾಸದಾಗಿ ಹೋದರೆ ಯಾವತ್ತೂ ಸಂವಿಧಾನವನ್ನು ನಾವು ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಏನು ಹೇಳ್ತಾ ಇದ್ದೀವಿ ಎಲ್ಲರೂ ಸೇರಿ, ಬರೀ ಇಲ್ಲಿ ಏನೋ ಕಾರ್ಯಕ್ರಮ ಗಣರಾಜ್ಯೋತ್ಸವ ದಿನ ಮಾತಾಡೋದು, ಯಾವುದೋ ಬಾಬಾ ಸಾಹೇಬ್ ಇದು ಬಂದಾಗ ಮಾತಾಡೋದು ಆಗಬಾರ್ದು. ಪ್ರತಿದಿನ ಮಾತಾಡಬೇಕು, ಪ್ರತಿದಿನವೂ ಅದ್ರ ಬಗ್ಗೆ ಗಮನ ಇಟ್ಕೊಂಡು ಬೆಳಗ್ಗೆ ಎದ್ದಾಗ ನಾವು ಅದನ್ನು ಗಮನಿಸ್ಕೊಂಬಂದರೆ ಪ್ರತಿದಿನ ಆಗುತ್ತೆ ಅಂತ ಹೇಳಿ ನಾನು ಚಿಕ್ಕವನಾದರೂ ಹೇಳ್ಬಾರ್ದಾಯ್ತು ಈ ಮಾತು, ಹೇಳ್ಬಿಟ್ಟಿದ್ದೀನಿ, ದಯವಿಟ್ಟು ಕ್ಷಮಿಸಿ.